ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನನಗೆ ಆ್ಯಕ್ಚುಲಿ ಸೆಮ್ ಎಕ್ಸಾಮ್ಸ್ ನಡೀತಿದ್ದರಿಂದ ನಾನು ಯೂಟ್ಯೂಬಲ್ಲಿ ಯಾವುದೇ ಲಾಂಗ್ ವೀಡಿಯೋಸ್ನ ಹಾಕೋಕ್ಕೆ ನಂಗೆ ಟೈಮ್ ಆಗ್ತಿರ್ಲಿಲ್ಲ. ಸೊ ನಂಗೆ ಇವಾಗೆಲ್ಲ ಎಕ್ಸಾಮ್ಸ್ ಮುಗ್ದಿದೆ. ಸೊ ಹಾಗಾಗಿ ಇವತ್ತು ಆ್ಯಕ್ಚುಲಿ ಸಂಡೇ, ಇದನ್ನು ನಾನು ಯಾವತ್ತು ಪೋಸ್ಟ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ನಂಗೆ weekend. ಸೊ ಹಾಗಾಗಿ ಈ weekend ನಾನು ಏನೇನೆಲ್ಲ ಮಾಡ್ತೀನಿ, ನಾನು ಆ್ಯಕ್ಚುಲಿ ಇವಾಗ ಊರಿಗೆ ಹೋಗೋಣ ಅಂತಿದ್ದೀನಿ. ಸೊ ಊರಿಗೆ ಏನೇನೆಲ್ಲ ತೊಗೊಂಡೋಗ್ತೀನಿ, ಏನೇನು ಮಾಡ್ತೀನಿ, ಈ ಒಂದು weekend ಹೇಗಿರುತ್ತೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿಂದ ಹೊರಡೋಕೆ ಮುಂಚೆ ಇಲ್ಲಿಂದ ನಾನು ಏನೇನು ಕ್ಯಾರಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಬಟ್ಟೆ ಇದಾದಮೇಲೆ ನೀವು ಇಲ್ಲಿ ನೋಡ್ತಿರೋ ಹಾಗೆ ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಏನಿದೆ ಇಷ್ಟು ಐಟಮ್ಸ್ ಅಂತ ಶಾಕ್ ಆಗಬೇಡಿ. ಸೊ ಫಸ್ಟ್ ಥಿಂಗ್, ಇದು ನನ್ನ ಯೂಟ್ಯೂಬ್ಗೆ ಏನೇನು ಬೇಕೋ ಅದೆಲ್ಲ ಇದೆ. ಟ್ರೈಪಾಡು, ಹಾಗೆ ಮೈಕು ಅದೆಲ್ಲ. ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಸ್ಕಿನ್ ಕೇರ್ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ. ನನಗೆ ಊರಿಗೆ ಹೋಗ್ತಾ ಇದ್ದೀನಿ ಅಂದರೆ ಸ್ಕಿನ್ ಕೇರ್ ಮೇಲೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಬರುತ್ತೆ, ಅದು ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋದಂದರೆ. ಸೊ ಹಾಗಾಗಿ ಒಂದು ಸ್ವಲ್ಪ ರೋಸ್ಮೆರಿ ಲೀವ್ಸ್, ಹಾಗೆ ನಾನು ಫೇಸ್ ಪ್ಯಾಕ್ಗೆ ಅಂತ ತರಿಸಿದ್ದೆಲ್ಲ ಎಲ್ಲ ಪೌಡರ್ಸ್, ರೋಸ್ ವಾಟರ್, ವೆಟ್ ವೈಪ್ಸ್ ಈ ಥರ ಇದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ 2 CD ಇತ್ತು ನನ್ನ ಹತ್ರ. ಇದರಲ್ಲಿ ಏನಾದರೂ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋಣ ಅಂದ್ಬಿಟ್ಟು ಈ CD ಕೂಡ ಇಟ್ಕೋತಾ ಇದ್ದೀನಿ. ಹಾಗೆ ಈ ಪರ್ಸಲ್ಲಿ ನನ್ನ ಸ್ಕಿನ್ ಕೇರ್ ಐಟಮ್ಸ್ ಇದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ನನ್ನ ಎಲ್ಲ ಸ್ಕಿನ್ ಕೇರ್ ಐಟಮ್ಸ್ ಅದೆಲ್ಲ ಇದೆ. ಇದಾದಮೇಲೆ ಇದು ನಿಮ್ಗೆ ಹೇಳಲೇಬೇಕು. ಇದು ಬಂದು ನನ್ನ ಹೇರ್ ಗ್ರೋತ್ ಟ್ರ್ಯಾಕರ್. ನಾನಿವಾಗ ಒಂದು 99 ಡೇಸ್ದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಸೊ ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಳ್ಳೋಕ್ಕೆ ಈ ಶೀಟ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಶೀಟ್ನ ಕೂಡ ತೊಗೊಂಡೋಗ್ತಾ ಇದ್ದೀನಿ. ಹಾಗೆ ನಾನು ನಿಮಗೆ ಪರ್ಪಲ್ ಹಾಲಲ್ಲಿ ಆಲ್ಪ್ಸ್ ಗುಡ್ನೆಸ್ ರೋಸ್ಮೆರಿ ವಾಟರ್ ಬಗ್ಗೆ ಹೇಳಿದ್ದೆ. ಸೊ ನೀವು ನೋಡ್ತಿರ್ಬೋದು, ಆಲ್ಮೋಸ್ಟ್ ಫುಲ್ ಖಾಲಿಯಾಗಿದೆ. ಈ ಚಾಲೆಂಜ್ ಏನಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ಹೇಳ್ತೀನಿ. ಹಾಗೆ ಅದ್ರ ಜೊತೆ ಇದು ರೋಸ್ಮೆರಿ ಹೇರ್ ಗ್ರೋತ್ ಆಯಿಲ್, ಇದು ತುಂಬಾ ಸಖತ್ತಾಗಿದೆ. ಸೊ ಇದೆಲ್ಲದ್ರ ಬಗ್ಗೆ ಒಟ್ಟಿಗೆ ನಾನು ಒಂದ್ಸಲ ವೀಡಿಯೋ ಮಾಡ್ತೀನಿ. ಸೊ ಇದಿಷ್ಟು. ಹಾಗೆಯೇ ಇದ್ರ ಜೊತೆ ನಾನು ಅಮ್ಮ ಏನೋ ಪೂಜೆ ಮಾಡ್ತಿದ್ದಾರೆ, ಸೊ ಅದಕ್ಕೆ ಏನೋ ದಾನ ಕೊಡೋಕ್ಕೆ ಈ ಥರ ಒಂದು ಎಂಟು ತೊಗೊಂಡು ಬಾ ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗ ಇದಿಷ್ಟನ್ನು ಪ್ಯಾಕ್ ಮಾಡ್ಕೊಳ್ಳೋಣ. ಇದೆಲ್ಲ ಪ್ಯಾಕ್ ಮಾಡಿದ್ದಾದಮೇಲೆ ನಾನು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ನ ಒಂದು ಮರ್ತೋಗಿದ್ದೆ. ಮೊನ್ನೆ ಆ್ಯಕ್ಚುಲಿ ಬಿ ಬ್ಲೆಂಡ್ದು buy one get one sale ನಡೀತಾ ಇತ್ತು. ಸೊ ಅದರಲ್ಲಿ ನಾನು ಬಿ ಬ್ಲೆಂಡು ಶಾಂಪು ಕೂಡ ತರಿಸ್ಕೊಂಡಿದ್ದೆ, ಅದನ್ನು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಇದನ್ನು 1.5 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಶಾಂಪೂ ಒಂದು ಇಟ್ಕೋತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ನಾನು ರೆಡಿಯಾಗಿ ಬರಬೇಕು. ಸೊ ರೆಡಿಯಾಗಿ ಬಂದು ಹೊರಡೋಣ. ಸೊ ಇವಾಗ ನಾನು ರೆಡಿಯಾಗಿದ್ದಾಯಿತು. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಒಂದು 2-3 ಐಟಮ್ ಮಿಸ್ ಮಾಡಿದ್ದೆ, ಇವಾಗ ಬಸ್ಸಲ್ಲಿ ಹೋಗ್ಬೇಕು ನಾನು. ಸೊ ಹಾಗಾಗಿ ಇಯರ್ಫೋನ್ಸ್ ತೊಗೋತಾ ಇದ್ದೀನಿ. ಹಾಗೆ ಅದ್ರ ಜೊತೆ ನಂದು ಇದು ಹಳೆ ಫೋನ್, ಸೊ ಹಾಗಾಗಿ ಇದೊಂದು ಇಟ್ಕೋತಾ ಇದ್ದೀನಿ. ನಂಗೆ ಕೆಲವೊಂದು ಸಲ ಶೂಟ್ ಮಾಡುವಾಗೆಲ್ಲ ಕ್ಯಾಮ್ರಾದೆಲ್ಲ ಯೂಸ್ ಮಾಡೋಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಇದೊಂದು ಫೋನ್, ಹಾಗೆ ಅದ್ರ ಜೊತೆ ಚಾರ್ಜರ್. ಮೇನ್ ಆಗಿರೋ ಐಟಮ್ಸ್ನ ಮರ್ತೋಗಿದ್ದೆ. ಸೊ ಇವಾಗ ಇದಿಷ್ಟನ್ನು ಪ್ಯಾಕ್ ಮಾಡಿಕೊಂಡು ಹೊರಡೋಣ.
ನಾನು ಬೆಂಗಳೂರಿಂದ ಹೊರಡೋ ಅಷ್ಟರಲ್ಲಿ 1 ಗಂಟೆ ಆಗೋಗಿತ್ತು. ನಾನು ಇನ್ನೇನು ಮೆಟ್ರೋ ಸ್ಟೇಷನ್ ಎಂಟರ್ ಆಗಬೇಕು ಅನ್ನೋ ಅಷ್ಟರಲ್ಲಿ ಒಂದು ಮೆಟ್ರೋ ಪಾಸ್ ಆಗೋಯಿತು. ಸೊ ನಾನು ನೆಕ್ಸ್ಟ್ ಮೆಟ್ರೋಗೆ ವೆಯ್ಟ್ ಮಾಡಲೇಬೇಕಿತ್ತು. ನಾನು ಒಂದು ವಾರ ಹೋಗ್ತಿದ್ದರಿಂದ ತುಂಬಾ ಲಗೇಜ್ ಕೂಡ ಆಗಿತ್ತು. ಒಂದು 5 ನಿಮಿಷ ಆದಮೇಲೆ ಮೆಟ್ರೋ ಕೂಡ ಬಂತು. ನಾನು ಮೆಟ್ರೋ ಹತ್ಕೊಂಡು ಮಾರ್ಕೆಟ್ ಕಡೆ ಹೊರಟಿದ್ದೀನಿ. ನಮ್ಮೂರು ಬಂದು ಆನೇಕಲ್. ಸೊ ಹಾಗಾಗಿ ಆನೇಕಲ್ಗೆ ಹೋಗ್ಬೇಕಂದ್ರೆ KSRTCನ ಕ್ಯಾಚ್ ಮಾಡೋಣ ಅಂತ ನಾನು ಕಲಾಸಿಪಾಳ್ಯ ಟು ಆನೇಕಲ್ ಬಸ್ನ ಕ್ಯಾಚ್ ಮಾಡಿದೆ. ಊರಿಗೆ ಹೋಗ್ತಿದ್ದಾಗೆ ಮಳೆ ಫುಲ್ ಬಂತು, ತುಂಬಾ ಖುಷಿ ಆಯಿತು.
ಸೊ ಎಲ್ರಿಗೂ ಗುಡ್ ಈವ್ನಿಂಗ್. ಇವಾಗ ನಾನು ಮನೆಗೆ ಬಂದಿದ್ದಾಯಿತು. ಟೈಮ್ ಆಲ್ಮೋಸ್ಟ್ 4:30 ಆಗಿದೆ. ಇಲ್ಲಿ ತುಂಬ ಚಳಿ ಇರೋದ್ರಿಂದ ಒಂದೊಳ್ಳೆ ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಸಿಯಾಗಿ ಈ ಟೀನ ಬೇಗನೆ ಮಾಡ್ಬೋದು, ಹೇಗೆ ಅಂತ ನೋಡ್ಕೊಂಬನ್ನಿ. ನಾನಿಲ್ಲಿ 4 ಜನಕ್ಕೆ ಟೀ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ತೊಗೋತಾ ಇದ್ದೀನಿ. ಇವಾಗ ನೀರು ಇನ್ನೇನು ಕುದೀತಿದೆ ಅನ್ನೋವಾಗ ಒಂದು ಸ್ವಲ್ಪ 1 ಇಂಚ್ ಆಗುವಷ್ಟು ಶುಂಠಿ, ನಾನಿಲ್ಲೊಂದು ಸ್ವಲ್ಪ ಒಣಗಿರೋ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಏಲಕ್ಕಿ ಜಜ್ಜಿರೋದು. ಇವಾಗ ಇದು ಶುಂಠಿ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಒಂದು 2 ಕುದಿ ಬರೋಕ್ಕೆ ಬಿಡೋಣ. ಒಂದೆರಡು ಸಲ ಇದು ಬಾಯ್ಲ್ ಆದಮೇಲೆ ಟೀ ಪೌಡರ್ ಹಾಗೆ ಸಕ್ಕರೆ ಎಲ್ಲ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಒಂದೆರಡು ಕುದಿ ಬಂದಿದೆ. ಈಗ ಇದಕ್ಕೆ ನಾನು ಇವಾಗ ಟೀ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೀ ಪುಡಿ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಸಕ್ಕರೆ. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಫುಲ್ ಎಲ್ಲ ಉಕ್ಕಿ ರೈಸ್ ಆಗ್ತದೆ. ಇವಾಗ ನಾನು ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೋತೀನಿ.
ನನಗೆ ಕಾಫಿ ಆಗಲಿ ಟೀ ಆಗಲಿ ಯಾವುದನ್ನು ಕುಡಿಯೋ ಅಭ್ಯಾಸ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಇವಾಗ ಟೀನ ಸರ್ವ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಬೆಂಗಳೂರಲ್ಲಿದ್ದು ಈ ಥರ ನಿಮಗೆ ಅಂತ ಒಂದು ಊರಿದ್ರೆ ನಿಮಗೆ ಗೊತ್ತಿರುತ್ತೆ. ಬೆಂಗಳೂರಲ್ಲಿ ಒಂಥರ ಫಾಸ್ಟ್ ಲೈಫ್, ಎಲ್ಲದೂ ಬೇಗ ಬೇಗ ಆಗ್ತಾ ಇರುತ್ತೆ. ಬಟ್ ಒಂದು ಸಲ ಪಾಸ್ ಮಾಡಿ ಈ ಥರ ನಮ್ಮೂರಿಗೆ ಬಂದು ಈ ಸ್ಲೋ ಲೈಫ್ನ ಎಂಜಾಯ್ ಮಾಡೋದಿದೆಯಲ್ಲ, ಇದೊಂಥರ ಡಿಫ್ರೆಂಟ್ ಫೀಲಿಂಗ್, ಸಖತ್ತಾಗಿರುತ್ತೆ. ಇವಾಗ ಸಂಜೆ ಆಗ್ತಿದ್ದಂಗೆ ನಾವೆಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ನಮ್ಮೂರಲ್ಲಿರುವಂಥ ತುಂಬಾ ಸ್ಪೆಷಲ್ ದೇವಸ್ಥಾನ, ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ. ಸೊ ನಾವು ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ನೈಟ್ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾಳೆ ಮಾರ್ನಿಂಗಿಗೆ ನಾನು ಓವರ್ ನೈಟ್ ಓಟ್ಸ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊ. 50 ಗ್ರಾಮ್ಸ್ ಆಗುವಷ್ಟು ಓಟ್ಸ್ ಹಾಕೋತಾ ಇದ್ದೀನಿ. ಇದಕ್ಕೆ 1-2 ಸ್ಪೂನ್ಸ್ ಆಗುವಷ್ಟು ಚಿಯಾ ಸೀಡ್ಸ್, ಹಾಫ್ ಕಪ್ ಆಗುವಷ್ಟು ಮಿಲ್ಕ್ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಈಗ ಇದನ್ನು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಾರ್ನಿಂಗ್ವರೆಗೂ ಫ್ರಿಜ್ಜಲ್ಲಿ ಬಿಡ್ತೀನಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವಾಗ ನಾನು ಎದ್ದು ಫ್ರೆಶ್ ಆಗಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಂದು ಫಸ್ಟ್ ಥಿಂಗ್ ಬಂದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿಬೇವು, ಕರಿ ಲೀವ್ಸ್ ಅಂತ ಏನು ಕರಿತೀವಿ, ಅದನ್ನು ತಿಂತಾ ಇದ್ದೀನಿ. ನಾನು ನಿಮ್ಗೆ ಅವಾಗೆ ತೋರಿಸ್ದಂಗೆ ನಾನು 99 days hair growth tracker ಚಾಲೆಂಜ್ನ ಮಾಡ್ತಿದ್ದೀನಿ. ಸೊ ಹಾಗಾಗಿ first thing in the morning ನಾನು ಕರಿ ಲೀವ್ಸ್ನ ತಿಂತಿದ್ದೀನಿ. ನಾನಿಲ್ಲಿ ಮನೇಲೇ ಇರೋದ್ರಿಂದ ನಮ್ಮ ಮನೇಲೇ ಗಿಡ ಇದೆ. ಸೊ ಫ್ರೆಶ್ ಆಗಿ ಅಲ್ಲಿಂದನೇ ಕಿತ್ಕೊಂಡು ತಿನ್ನೋಣ ಬನ್ನಿ.
ನೋಡಿ ಇಲ್ಲಿ ಇದು ದಾಸವಾಳ, ಹೈಬಿಸ್ಕಸ್, ಹಾಗೆ ಇಲ್ಲಿರೋದು ಕರಿಬೇವು. ಓಕೆನಾ? ಸೊ ಇದರಲ್ಲಿ ನಾನು ಇವಾಗ ಎಲ್ಲಾದರೂ ಒಂದಿಸ್ಲು ಇವಾಗ ಇದನ್ನು ವಾಶ್ ಮಾಡ್ಕೊಂಡು ತಿನ್ನೋಣ.
ಇವಾಗ ನಾನು ಅಲ್ಲಿ ಕರಿಬೇವು ಏನು ಕಿತ್ಕೊಂಡ್ಬಂದಿದ್ದೆ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿ ತಿಂತಾಯಿದ್ದೀನಿ. ಇದನ್ನು ಒಂಥರ ಇದು ಎಳೆದಿರೋದ್ರಿಂದ ಅಷ್ಟಾಗೇನು ಕಹಿ ಅನಿಸಲ್ಲ. ಸೊ ಅದನ್ನು ಒಂದು ಸ್ವಲ್ಪ ಒಂದು 30 ಸೆಕೆಂಡ್ಸ್ ಚೀವ್ ಮಾಡಿ ಆಮೇಲೆ ನೀರು ಜೊತೆ ನುಂಗ್ಕೋತೀನಿ. ನೀವು ಬೇಕಾದರೆ ಫುಲ್ ಎಲ್ಲದನ್ನು ಚೀವ್ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಬಾಯಿಗೆ ಹಾಕೊಂಡ್ಬಿಟ್ಟು ಒಂದು ಎರಡು ಸಲ ಚೀವ್ ಮಾಡಿನೇ ನೀರು ಕುಡಿಬೋದು. ಬಟ್ ಅದ್ರ ಮ್ಯಾಕ್ಸಿಮಮ್ ಬೆನಿಫಿಟ್ಸ್ ಬೇಕಂತಂದರೆ ಈ ಥರ ನೀವು ಫುಲ್ ಅದನ್ನು ಒಂಥರ ಪೇಸ್ಟ್ ಥರ ಮಾಡ್ಕೊಂಡು ಆಮೇಲೆ ನೀರು ಕುಡಿಬೇಕಾಗುತ್ತೆ. ಅಥವಾ ಪೂರ್ತಿ ಅದನ್ನು ಹಾಗೆ ನುಂಗೋಕ್ಕಾಗುತ್ತೆ ಅಂದರೆ ಅದು ಕೂಡ ಮಾಡ್ಕೋಬೋದು. But it's best to chew it properly. ಇವಾಗ ನಮ್ಮ ಓವರ್ ನೈಟ್ ಓಟ್ಸ್ ಈ ಥರ ನೀಟಾಗೆಲ್ಲ ಸೋಕಾಗಿದೆ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ದೊಡ್ಡ ಸ್ಪೂನಲ್ಲಿ ಪೀನಟ್ ಬಟರ್ ತಗೋತಾ ಇದ್ದೀನಿ. ಪೀನಟ್ ಬಟರ್ ಹಾಕೊಂಡು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು 3 ಚಾಪ್ ಡೇಟ್ಸ್ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆ ನನ್ನ ಹತ್ರ ಬನಾನಾ ಹಾಗೆಯೇ ಕಿವಿ ಇತ್ತು, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಬೇರೆ ಫ್ರೂಟ್ಸ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಪೊಮೊಗ್ರಾನೆಟ್ ಹಾಗೆಯೇ ಮ್ಯಾಂಗೋ, ಅವಕ್ಯಾಡೋ ಇವೆಲ್ಲ ಕೂಡ ಸಖತ್ತಾಗಿರುತ್ತೆ. ಇವಾಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸ್, ಸ್ವಲ್ಪ ಎಳ್ಳು, ಒಂದು ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್. ಸೊ ಈ ಥರ ಮೇಲೆ ಗಾರ್ನಿಷಿಗೆ ಒಂದು ಸ್ವಲ್ಪ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಹನಿ ಹಾಕೋತಾ ಇದ್ದೀನಿ.
ಇದಕ್ಕೆ ಆ್ಯಕ್ಚುಲಿ ತುಂಬ ಜಾಸ್ತಿ ಹನಿ ಬೇಕಾಗುತ್ತೆ, ಯಾಕಂದರೆ ನಾವೇನು ಸ್ವೀಟ್ನರ್ಸ್ ಯೂಸ್ ಮಾಡಿಲ್ವಲ್ಲ. ಸೊ ಹಾಗಾಗಿ ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ಹನಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇವಾಗ ನಮ್ಮ ಡಿಲಿಷಿಯಸ್ ಆಗಿರೋ ಓಟ್ ಮೀಲ್ ರೆಡಿ ಆಯಿತು.
ನೋಡಿದ್ರಲ್ಲ, ಇದಾಗಿತ್ತು ನನ್ನ ಒಂದು ಪುಟ್ಟ weekend. ಸೊ weekend ಅಂತ ಹೇಳಿ ಮಂಡೇವರೆಗೂ ಯಾಕೆ ಕಂಟಿನ್ಯೂ ಮಾಡಿದೆ ಅಂತ ನೀವು ನೋಡ್ತಾ ಇದ್ದರೆ, ಇದು ನಾನು ಈ ವಿಡಿಯೋದಲ್ಲಿ ಓವರ್ನೈಟ್ ಓಟ್ಸ್ದು ರೆಸಿಪಿ ತೋರಿಸ್ಬೇಕಿತ್ತು. ಸೊ ಹಾಗಾಗಿ ನಾನು ಮಂಡೇ ಮಾರ್ನಿಂಗ್ವರೆಗೂ ಈ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆ ನಾನು ನೆಕ್ಸ್ಟು ಬೇರೆ ಯಾವುದ್ರ ಬಗ್ಗೆ ವೀಡಿಯೋಸ್ ಮಾಡಬೇಕು ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ನ ನಂಗೆ ತಿಳಿಸಿ, ಓಕೆನಾ? See all in my next video. Take care, bye bye.